ಹಾಯ್ ಹಾಯ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈ ವ್ಲಾಗ್ ಶುರು ಮಾಡೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದು ಹುಣ್ಣಿಮೆ ದಿವ್ಸದ ವ್ಲಾಗ್ ಐತ್ರಿ, ಭರತ ಹುಣ್ಣಿಮೆ ದಿವ್ಸದ್ದು. ಬಡವರ ಭಾರತ ಹುಣ್ಣಿಮೆ ಅಂತಾರೆ ನೋಡ್ರಿ. ಆದರೆ ಎಲ್ಲ ಮನ್ಯಾಗ ಸ್ವಲ್ಪ ಕೆಲಸ ಮುಗಿಸ್ಕೊಂಡು, ಹೊರಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದನ್ರಿ ನಾ ಈಗ. ಮುಗಿಸ್ಕೊಂಡು ಜಳಕ ಮಾಡಿ ಬಂದನ್ರಿ ಈಗ. ಇಲ್ಲಿ ಬೇಳೆ ಹಾಕತ್ತೇನ್ರಿ ನಾ ಈಗ. ಗೊತ್ತಲ್ರಿ, ಹುಣ್ಣಿಮೆ ಅಮಾಸೆ ಇದ್ರ ಅನ್ಕ ನಮ್ಮ ಕಡೆ ಬೇಳೆ ಹಾಕೋದು ಕಾಯಮ ರೀ. ಹೀಗಾಗಿ ಬಡವರ ಭರತ ಹುಣ್ಣಿಮೆ ರೀ ಮೊದ್ಲು. ಎಂಥ ಬಡವ್ರು ಅದಾರಂದರೂ ಬೇಳೆ ಹಾಕ್ಬೇಕತ್ರಿ ಹುಣ್ಣಿಮೆಗೆ. ಅಂಥ ಹುಣ್ಣಿಮೆ ರೀ ಅದು. ನೋಡ್ರಿ, ನಮ್ಮ ಚಾರು ಹಂಗೆ ಮಲ್ಕೊಂಡಾಳು. ಅಂದ್ರೆ ಫರ್ಶಿ ಅದು ಒರೆಸಿ ಸ್ವಚ್ಛ ಮಾಡ್ಕೊಂಡು ಬೇಳೆ ಹಾಕಾಕಿದ್ನಿ ನಾನು. ಆಕಿ ಪೂರ್ತಿ ಅಷ್ಟು ಅದನ್ನ ಹಾಸಿಗೆ ಬಿಟ್ಟು ಉಳ್ದೆಲ್ಲ ತೆಗೆದು ಬಿಟ್ಟೀನಿ ರೀ. ನಾ ಎದ್ದು ಬರೀ ಕಸ ಹೊಡ್ಕೊಳ್ದ್ರಾಗ ನಮ್ಮ ಚಾರು ಎದ್ದಾಳ್ರಿ, ಚೈತು ಎದ್ದಾಳು, ಚಾರು ಅಲ್ಲ, ಚೈತು ಎದ್ದಾಳ್ರಿ. ಅಂದರೂ ಒಂದು ಸ್ವಲ್ಪ ನಾ ಹೊರಗಿನ ಕೆಲಸ ಅದು ಮುಗಿಸ್ಕೊಂಬರುತ್ತಾನ ಅಂದ ಒಂದು ಅಲ್ಲೇ ಆಟ ಆಡಕ್ಕೆ ಬಿಟ್ಟೀನಿ ರೀ. ಆಕಿ ಹಾಸಿಗೆ ಒಳಗನ ಆಟ ಆಡತ್ತಿದ್ಳು. ಆಡಿ ಆದ್ಮ್ಯಾಗ ಕರ್ಕೊಂಬನ್ರಿ, ಜಳಕ ಮಾಡಿದ್ಮ್ಯಾಗ ಕರ್ಕೊಂಬನ್ನಿ ಆಕಿನೊಮ್ಮೆ. ನೋಡ್ರಿ ಹೆಂಗೆ ನೋಡ್ತಾಳೆ, ಕ್ಯಾಮ್ರಾ ಹೆಂಗೆ ನೋಡ್ತಾಳೆ ನೋಡ್ರಿ ಆಕಿ. ಇದೇನಂತಂದು ನಂಗೆ ಮಾಡ್ತಾಳೆ ರೀ. ಈಕೆ ಹಾಯ್ ಮೇಡಮ್ ಅಂತಂದು ಹೇಳತ್ತೀನಿ ರೀ ನಾನು. ಅದಕ್ಕೆ ಆಕಿ ಕನ್ಫ್ಯೂಸ್ ಆಗಿತ್ತು, ಅದಕ್ಕೆ ಹಿಂಗೆ ಹೇಳತ್ತಾಳೆ ಆಕೆ ಅಂತಂದು. ನೋಡ್ರಿ, ಇಲ್ಲಿ ನಾ ಮಾತಾಡಕತ್ತಾನ ಹೆಂಗೆ ನೋಡ್ತಾಳೆ ನೋಡ್ರಿ ನಾನು, ಎಷ್ಟು ಸೀರಿಯಸ್ ಆಗಿ ನೋಡತ್ತಾಳ ನೋಡ್ರಿ ಆಕಿ. ಹಿಂಗೆ ಯಾಕೆ ಒಬ್ಬಾಕೆ ಮಾತಾಡತ್ತಾಳ ನಂಗೆ ಆಗಿರ್ಬೇಕು ರೀ ಆಕಿಗೆ. ನೋಡ್ರಿ ಹೆಂಗೆ ನೋಡಕತ್ತಾಳು. ಅದ ವಾಯ್ಸ್ ಓವರ್ನ ಕೊಡ್ಬೇಕಪ್ಪ ಅನ್ಕೊಂಡನ ವಾಯ್ಸ್ ಕೊಟ್ಟೀನಿ ರೀ ನಾ ಇಲ್ಲಿ. ಅಂದ್ರೆ ಏನು ರೀ, ಹೊರಗೆ ಮಲ್ಲಯ್ಯನ ಗುಡಿಯಾಗ ಹಾಡೆತ್ತಿದ್ದು ಅದ್ರ ಬಂದೈತ್ರಿ ಅದು. ಹಿಂಗಾಗಿ ಮತ್ತು ಕಾಪಿರೈಟ್ ಅದು ಬರಬಾರ್ದು ಬಿಡು ಅನ್ಕೊಂಡು ಮ್ಯೂಟ್ ಮಾಡ್ಕೊಂಡ್ಬಿಟ್ರಿ ಅದನ್ನ. ನೋಡ್ರಿ ಹೆಂಗೆ ಆಡ್ತೈತೆ ನಮ್ಮ ಚೈತು. ಭಾಳ ಶಾಣೆ ರೀ ಮಕ್ಳು ಅನ್ಕ. ಒಂದು ಸ್ವಲ್ಪ ಕಾಡಂಗಿಲ್ಲ ಏನಿಲ್ಲ. ಆಕಿನ ಆಟ ಆಡಕ್ಕೆ ಬಿಟ್ಟು ಆರಾಮ್ ಕೆಲಸ ಮಾಡ್ಕೊಂಡ್ರಿ ನಾನು. ನಂಗೆ ಆರಾಮ ಇದ್ದರೆ ಫ್ರೀಯಾಗಿನ ಕೂತು ಆಟ ಆಡತ್ತಿದ್ರು. ಮುಂಜಾನೆ ಟೈಮ್ ರೀ, 4 ಗಂಟೆಗೆ ಇತ್ತು ಆಗಿತ್ತು ರೀ ಅವಾಗ ಟೈಮ್ ಆಕೆ ಎದ್ದಾಗ. ಈಗ 5:30 ಅದಾಗೈತೆ ರೀ. ಅವನ್ ಹಿಡ್ಕೊಂಡು ಆಟ ಆಡಕತ್ತಾಳ ನೋಡ್ರಿ ಅಷ್ಟು. ನೋಡ್ರಿ ಹಂಗೆ ನಡು ಕುಂದ್ರಿಸಿ ನೋಡ್ರಿ ಇಲ್ಲಿ. ಈಗ ಟೈಮ್ 5:30 ಅದಾಗೈತೆ ರೀ ಈಗ. ಕುಂದ್ರಿಸಿ ಒಂದು ಸ್ವಲ್ಪ ಸಾಮಾನು ಅದಕ್ಕೆ ಕೈಯಾಗ ಕೊಟ್ಟು ಆಡಕ್ಕೆ ಬಿಟ್ಟು ಹೋದ್ ನೋಡ್ರಿ ನಾ ಅಲ್ಲಿ ರಂಗೋಲಿ ಹಾಕಕ್ಕೆ. ರಂಗೋಲಿ ಹಾಕೋದೊಂದು ಬಿಟ್ಟೀನಿ ರೀ, ಉಳ್ದೆಲ್ಲ ಮಾಡ್ಕೊಂಡಿದ್ನಿ. ಹೊರಗಿಂದೆಲ್ಲ ಹೊಡ್ಕೊಂಡು ಕಟ್ಟೆ ಅದು ಹೊಡ್ಕೊಂಬಂದೀನಿ ರೀ ನಾನು. ನೋಡ್ರಿ ಅಲ್ಲಿ ನಡು ಮನ್ಯಾಗ ಕುಂದ್ರಿಸಿದ್ನಿ, ಹರ್ಕೊಂಡು ಹರ್ಕೊಂಡು ಬಂದಳ್ರಿ ಆಕೆ ಅಲ್ಲೇ ದಾಂಡಿಗಿನ. ರಂಗೋಲಿ ಹಾಕಿದ್ದೆಲ್ಲ ಕೆಡಿಸ್ಬಿಡ್ತಾಳ್ರಿ ಅಲ್ಲಿ ಹೊರ್ಸಲ್ ಮ್ಯಾಗ ಹಾಕಿದ್ದೆಲ್ಲ. ಹಿಂಗಾಗಿ ಈಗ ಬರೋದ್ರಾಗನ ಹಾಕೋಬೇಕಂತ ನಾ ಅವಸರ ಮಾಡತ್ತೀನಿ, ನನಗೆ ಅವಸರ ಹಾಕಿ ಮಾಡತ್ತಾಳ್ರಿ ಅಲ್ಲಿ ಬರ್ಬೇಕಂತಂದು. ಇನ್ನೊಬ್ರಿ ಹೊಟ್ಟೆ ಹಚ್ಚಿ ಅಷ್ಟು ಮುಂದಕ್ಕೆ ಸರಿತಾಳ್ರಿ. ನಾ ಹಿಂಗೆ ಅಂಬಿಗಾಲದೇನು ಹಚ್ಚಿಲ್ಲ, 8ನೇ ತಿಂಗಳಿಗೆ ಸ್ಟಾರ್ಟ್ ಆಗೈತ್ರಿ ಆಕಿಗೆ. ಬರೀ ಹೊಟ್ಟೆ ಹಚ್ಚಿ ಎಳಿತಾಳಂದ್ರೂ ಹೋಗಿರ್ತಾಳೆ ರೀ ಹೊರಗನ. ಈಗ ಹೆಂಗೆ ಅಲ್ಲಿ ಹೋಗಿ ಕೂತಾಳ ಅದನ್ನ ಪೂರ ಹೊಸ್ಲ ದಾಟಿ ಹೊರಗೆ ಹೋಗ್ತಾಳೆ ರೀ, ಅಂಗಡಿಗೆ ಹೋಗ್ತಾಳು, ಹೊರಗೂ ಅಡ್ಡಾಡ್ತಾಳೆ ರೀ ಈಗ. ನೋಡ್ರಿ, ಆಕಿ ಸಾಮಾನು ಕೊಟ್ಟು ನಡು ಕುಂದ್ರಸನ ಸುಮ್ಮ ಕುಂದಿರ್ತಿದ್ದಳು ರೀ, ಮತ್ತೆ ಹೊಳ್ಳಿ ಹರ್ಕೊಂಡು ಬರ್ತಿದ್ಳು ನೋಡ್ರಿ. ಕಾಡೋದಿಲ್ಲ ಬಿಡೋದಿಲ್ಲ ಏನೂ ಇಲ್ಲ, ಸುಮ್ಮ ಕುಂದ್ರಸನ ಕೂತು ಆಟ ಆಡತ್ತದ ನೋಡ್ರಿ. ಆಕಿನ ಆಟ ಆಡಕ್ಕೆ ಬಿಟ್ಟು ನಾ ಅಡ್ಗೆ ಕೆಲಸ ಮಾಡಕ್ಕೆ ಹೋಗಕತ್ತೀನಿ ರೀ ಕಡೆ. ಆಕೆ ಚಾರುನ್ ಮನ್ಕೊಂಡಿದ್ದು ಎದ್ದಿದ್ದಿಲ್ಲ ರೀ. ಮತ್ತು ಆಕೆ ಎದ್ರಂದ್ರೆ ಇಬ್ಬರು ಕೂಡ ಆಟ ಆಡ್ತಿದ್ರು. ಈಗ ಬ್ಯಾಳೆ ಆ ಕಡೆ ಕುದಿಯಿಟ್ಟ, ಈಗ ಚಪಾತಿ ಮತ್ತು ಹೋಳ್ಗೆ ಹಿಟ್ಟು ನಾದ್ಕೊಳತ್ತೇನೆ ನೋಡ್ರಿ ನಾ ಇಲ್ಲಿ. ಹಿಟ್ಟು ಒಂದು ಸ್ವಲ್ಪ ನೆನಿಬೇಕಲ್ಲ ರೀ, ಒಂದು ಅರ್ಧ ತಾಸು ಅದು ನೆನೆಸ್ತೇನೆ ರೀ ಹಿಟ್ಟು. ಹಿಂಗಾಗಿ ಆ ಕಡೆ ಬ್ಯಾಳೆ ಕುದಿಟ್ನಿ ಅಂದ್ರೆ ಈ ಕಡೆ ಹಿಟ್ಟು ನಾದೇ ಬಿಡ್ತೇನೆ ರೀ ನಾನು. ಅದು ಬ್ಯಾಳೆ ಕುದ್ದು ಹೂರ್ಣ ಹೋಗ್ತಾನೆ ಈ ಕಡೆ ಹಿಟ್ಟು ನೆನಿತೈತಿ ತಂದು ಅಡ್ವಾನ್ಸನ ಹಿಟ್ಟು ನಾದಿಟ್ಕೊಂಡ್ಬಿಡ್ತೇನೆ ರೀ. ಪೂಜೆ ಒಂದು ಸ್ವಲ್ಪ ನಸಕ್ನ್ಯಾಗನ ಬೆಳಕಾಗೋದ್ರಾಗ ಮಾಡ್ಬೇಕಂತಂದು ಅನ್ಕೊಂಡೇನಿ ರೀ. 7 ಗಂಟೆಗೆ ಬೆಳಕಾಕತ್ರಿ ಈಗೇನು. ಈಗ ಅನ್ಕ 5:45 ಆಗೈತೆ ರೀ ಟೈಮ. 7 ಗಂಟೆ ಅನ್ನೋದ್ರಾಗ ಪೂಜೆ ಮುಗಿಸ್ಬೇಕಂತಂದು ಇನ್ನು ಹಿಟ್ಟದು ಅರ್ಜೆಂಟ್ಲಿ ನಾದಿಡತ್ತೇನೆ ರೀ. ಮತ್ತು ನಮ್ಮ ಚೈತು ಒಬ್ಬಾಕಿ ರೀ, ಆಕಿನೂ ಏನು ಕಾಡ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ ರೀ, ಆಕಿನ ಕರ್ಕೊಂಡು ಮಾಡಬೇಕು. ಆಕಿನೂ ಎದ್ದು ಆಡಕೈತಿ ಒಂದು ತಾಸು ದೇಡ್ ತಾಸು ಆತು ರೀ ಈಗ. ಹಿಂಗಾಗಿ ನಿದ್ದೆ ಬಂದೇನು ಮನ್ಕೋ ಟೈಮ್ದಾಗ ಏನು ಕಿರಿಕಿರಿ ಮಾಡ್ತಾಳೆ ಏನು ಆಡ್ತಾಳೋ ಗೊತ್ತಿಲ್ಲ ರೀ. ಅಂದ್ರೆ ಹಂಗೆ ಒಂದು ಸ್ವಲ್ಪ ಕೆಲಸ ಮಾಡ್ಕೋತಾನೆ ತೊಗೊಂಡೇನಿ ರೀ. ಆದ್ರೆ ಏನು ಈಗ ಏನು ಇನ್ಕತನ ಕಾಡಿಲ್ಲ ರೀ, ಆಕಿ ಆರಾಮ ಮಾಡಾಕತ್ತಾಳು. ಏನು ಮ್ಯಾಗ ಏನು ಮಾಡ್ತಾಳೋ ಗೊತ್ತಿಲ್ಲ ರೀ. ಹೂ ಕಟ್ಟೋತ ನೋಡ್ರಿ ಇಲ್ಲಿ. ಸಸ್ತಿಗೆ ಹೂ ಇದ್ರು ಒಂದು ಸ್ವಲ್ಪ ಒಂದೊಂದು ಚೂರು ಮಾಲೆ ಮಾಡ್ಕೊಂಡ್ರೆ ಆತು ಗಪ್ ಅನ್ಕೊಂಡು ಮಾಡತ್ತೇನೆ ನೋಡ್ರಿ ಇಲ್ಲಿ. ಅಮಾವಾಸ್ಯೆ ಹುಣ್ಣಿಮೆ ಒಂದು ಸ್ವಲ್ಪ ಹೂ ತರ್ಸಿರ್ತೇನೆ ರೀ ನಾ ಎಲ್ಲಾರು ಹೊರಗೇನು. ಮತ್ತು ಡೈಲಿ ಏನಿಲ್ಲ ರೀ, ಡೈಲಿ ಸುಮ್ಮನೆ ನಮ್ಮ ಒಂದು ನಾಲ್ಕು ಗಿಡಗಳು ಅದಾವು, ಅದ್ರಾಗ ಒಂದು ಸ್ವಲ್ಪ ಹಾಕವ್ರಿ ಅಷ್ಟೇ ನಡಿತೈತಿ. ಹಿಂಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಸ್ವಲ್ಪ ತರ್ಸ್ಕೊಂಡಿರ್ತೇನೆ ರೀ ಹೊರಗೇನು ಹೂ. ನೋಡ್ತಿರ್ಬೋದು ರೀ ನೀವು ಮಾಲೆ ಎಷ್ಟು ಆತಂತ ಈಗ. ಆದರೂ ಸಸ್ತಿಗೆ ಹೂ ಲಘು ಬಾಡ್ತೈತೆ ರೀ, ಹಂಗೆ ಭಾಳ ತಾಳಂಗಿಲ್ಲ. ಅಷ್ಟು ಸಂಜೆಗೆ ಅನ್ನೋದ್ರಾಗ ಬಾಡಿ ಬಿಟ್ಟಿರ್ತೈತೆ ಅದು. ಇದನ್ನ ಹಾಕೊಂಡಿದ್ದು ಮಲ್ಲಿಗೆ ಹೂವು ಏನೈತಿ, ಇದನ್ನ ಚಾರುನದ ಮೊನ್ನೆ ರಥಸಪ್ತಮಿ ಒಳಗೆ ಫಲ ಎರಿದು ಮಾಡಿದ್ದೀವಿ ರೀ, ಆ ಟೈಮ್ದಾಗ ತರಿಸಿದ್ದದು. ಆತು ನೋಡಿರಿ ಪೂಜೆ ಫೈನಲ್ ಆತ್ರಿ ಈಗ. ಅವಾಗ ನಾವು ಅವ್ರಿಗೆ ಫಲ ಎರ್ಯಾಕ ತಂದಿದ್ದು ನಾ ಗುಲಾಬಿ ಹೂವು ಇದ್ದವು ರೀ, ಬಟನ್ ರೋಜ್ ತರಿಸಿದ್ನಿ ಅವಾಗ. ಬಟನ್ ರೋಜಿದ್ದು ಆಮ್ಯಾಗ ಒಂದು ಸ್ವಲ್ಪ ಹೊರಗಿನ ಹೂ ತರಿಸಿ ಮಾಡಿ ನೋಡಿರಿ ಪೂಜೆ ಫೈನಲ್ ಆಗಿ ಕಂಪ್ಲೀಟ್ ಆಯ್ತು ರೀ. ಹಂಗೆ ಪೂಜೆ ಮುಗಿಸ್ಕೊಂಡು ನೈವೇದ್ಯ ಏನ ಅಡುಗೆ ಏನು ಮಾಡಕ್ಕಿದ್ನಲ್ಲ ರೀ, ಹಿಂಗಾಗಿ ನೈವೇದ್ಯ ಏನು ಮಾಡಿದ್ದಿಲ್ಲ. ಅದ್ರ ಸಂಬಂಧ ಒಂದು ಸ್ವಲ್ಪ ಸಕ್ಕರೆ ಪುಟಾಣಿ ನೈವೇದ್ಯ ಹಿಡ್ಬಿಟ್ಟೆನ್ ರೀ. ಅಷ್ಟ್ರಾಗ ಈ ಕಡೆ ಬ್ಯಾಳೆ ಕುದ್ದಿದ್ದು ರೀ. ಬ್ಯಾಳೆ ಕುದ್ದು ಭಾಳ ತೆಗೆದು ಖರೆ ನಮ್ಮ ಚೇತನ್ ಸಮುದಾಯ ಆ ಬ್ಯಾಳೆ ಕಡೆ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಲಿಲ್ಲ ರೀ ನಾನು. ಹಿಂಗೆ ಕುಕ್ಕರ್ ಒಂದು ಏಳೆಂಟು ಸೀಟಿಯಾರು ಹಾಕಿಬಿಟ್ಟಿದ್ರು ಅದು. ಆದ್ರೂ ಆತು ಬಿಡು, ಹಿಂದಿನ ತೆಗ್ದು ಸಾವ್ಕಾಶ ಮಾಡ್ರೆ ಆತು ಬಿಡು ಅಂತಂದು ಅನ್ಕೊಂಡು ಸುಮ್ಮ ಬಿಟ್ಟಿದ್ನಿ ರೀ ಅದನ್ನಷ್ಟೇ. ಅದು ಪೂಜೆ ಅದು ಮುಗಿಸ್ಕೊಂಡು ಆದ್ಮ್ಯಾಗ ಮಾಡಾಕತ್ತೀನಿ ನೋಡಿರಿ ಇಲ್ಲಿ. ಇನ್ನು ಬೆಲ್ಲ ಹಾಕಿ ಕುದಿಯಾಕೆ ಇಡ್ತೀನಿ ರೀ. ಯಾಕಂದ್ರೆ ಹೋಳ್ಗೆಗೆ ಹೆಚ್ಚಾಗಿ ಬೆಲ್ಲ ಹಾಕಿ ಕುದಿಸ್ತೇನೆ ರೀ ನಾನು. ಒಬ್ಬೊಬ್ಬರು ಡೈರೆಕ್ಟ್ ಬೆಲ್ಲ ಅಷ್ಟು ಸೇರಿಸಿ ಆಮ್ಯಾಗ ಅರ್ಧ ಬಿಡ್ತಾರೆ ಅದನ್ನ ಅರಿದು, ಇಲ್ಲಾಂದ್ರೆ ಮಿಕ್ಸಿ ಮಾಡೋದು ಹಿಂಗೆ ಮಾಡ್ತಾರೆ. ಅದು ಅಷ್ಟು ಚಲೋ ಆಗಂಗಿಲ್ಲ ರೀ ಹೋಳ್ಗೆ. ಮತ್ತು ಹೋಳ್ಗೆ ಲಘು ಹಳಸ್ತಾರವ.
ಸ್ವಲ್ಪ ಹೂರ್ಣ ಕುದಿಸ್ಕೊಂಡ್ರೆ ಹೋಳ್ಗೆ ಚಲೋ ಬರ್ತಾವೆ, ಹಳ್ಸಂಗಿಲ್ಲ ರೀ ಹೋಳ್ಗೆ. ಈಚೆಗಡೆ ಸೈಡ ಈಗ ಬೆಲ್ಲ ಸೇರಿಸಿ ಕುದಿಯಾಕಿಟ್ಟೇನ್ರಿ ಅದನ್ನ. ಆ ಕಡೆ ಕುದಿಯಾಕಿಟ್ಟು ಈ ಕಡೆ ಚಪಾತಿ ಮಾಡತ್ತೇನೆ ರೀ ನಾ. ಚಪಾತಿ ಆಗುತನ ಸಾವಕಾಶ ಕುದೀಲಿ ಅಂತಂದ್ರೆ ಭಾಳ ಸಿಟಿ ಆಕಿತ್ತು, ಹಿಂಗಾಗಿ ಭಾಳ ಹಣ್ಣಾಗಿ ಕುದ್ದಿದ್ದಿಲ್ಲ ರೀ ಬ್ಯಾಳೆ. ಅದಕ್ಕಾಗಿ ಏನು ಹೂರ್ಣ ಗಟ್ಟಿ ಆಗ್ಬೇಕಲ್ಲ ರೀ ಬೆಲ್ಲ ಸೇರಿಸ್ಕೊಂಡಾದ್ಮ್ಯಾಗ. ಹಿಂಗಾಗಿ ಬಳುವತನ ಕುದ್ಸಾಕತ್ತೀನಿ ರೀ ನಾನು. ಆ ಕಡೆ ಸಣ್ಣ ಉರಿ ಇಟ್ಟು ಚಪಾತಿ ಪೂರ್ತಿ ಚಪಾತಿ ಆಗೋತನ ಕುದ್ಸೀನಿ ರೀ ಅದನ್ನ. ಅವಾಗ ಸ್ವಲ್ಪ ಗಟ್ಟಿ ಆತ್ರಿ ಅದು. ಗಟ್ಟಿ ಆದ್ಮ್ಯಾಗ ತೆಗೆದ ಹೂರ್ಣ ಅರ್ದು ನೋಡಿರಿ. ಮತ್ತು ಹೂರ್ಣ ಅರ್ದ ಹೂರ್ಣ ಏನಾರ ಸುಡು ಇತ್ತಂದ್ರೆ ಹೋಳ್ಗೆ ಮಾಡ್ರೆ ಹೋಳ್ಗೆ ಚಲೋ ಬರಂಗಿಲ್ಲ ಅವು. ಹೂರ್ಣ ಪೂರ್ತಿ ತಣ್ಣಗಾಗಿರ್ಬೇಕು, ಆರಿರ್ಬೇಕು ಅದು. ಹಿಂಗಾಗಿ ಮತ್ತು ಹೊಳ್ಳಿ ಚಪಾತಿ ಆದ್ಮ್ಯಾಗ ಹೂರ್ಣ ಅರ್ದಿಟ್ಟು ಆಮ್ಯಾಗ ಹಿಂಗೆ ಅನ್ನ ಸಾರು ಪಲ್ಯ ಇದನ್ನೆಲ್ಲ ಮಾಡ್ಕೊಂಡ್ರಿ ನಾನು. ಯಾಕಂದ್ರೆ ಅದು ಹೂರ್ಣ ಬಿಸಿ ಇತ್ತಂದ್ರೆ ಹೋಳ್ಗೆ ಸರಿ ಆಗಂಗಿಲ್ಲ. ಇದನ್ನೆಲ್ಲ ಮಾಡ್ಕೊಂಡಾದ್ಮ್ಯಾಗ ಹೋಳ್ಗೆ ಮಾಡಿದ್ರೆ ಆತು ಅನ್ಕೊಂಡು ಮಾಡೀನಿ ರೀ ಅದನ್ನಷ್ಟೇ. ಮಾಡ್ಕೊಂಡಾದ್ಮ್ಯಾಗ ಹೋಳ್ಗೆ ಮಾಡತ್ತೇನೆ ನೋಡಿರಿ ನಾ ಇಲ್ಲಿ. ಡೈರೆಕ್ಟ್ ಒಮ್ಮೆ ಹೋಳ್ಗೆ ಮಾಡೋ ವಿಡಿಯೋನ ತೋರ್ಸತ್ತೇನೆ ರೀ ನಿಮ್ಗೆ. ನೋಡ್ತಿರ್ಬೋದು ನೀವು ಹೋಳ್ಗೆ ಹೆಂಗಾಗೈತಂತ. ಮಸ್ತ್ ಬರ್ತಾವೆ ರೀ ಹೋಳ್ಗೆ ಎಲ್ಲ. ಹದಸಿರಿ ಮಾಡ್ಕೊಂಡು ಅಂದ್ರೆ ಹಿಟ್ಟು ಕನಕ ಹೂರ್ಣ ಇದೆಲ್ಲ ಸರಿಯಾಗಿ ಮಾಡ್ಕೊಂಡು ಅಂದ್ರೆ ಕರೆಕ್ಟ್ ಬರ್ತಾವೆ ರೀ ನೋಡಿರಿ ನೀವು. ನೋಡ್ತಿರ್ಬೋದು ನೀವು ಚಪಾತಿ ತೀಡ್ದಂಗೆ ತೀಡತ್ತೇನೆ ರೀ ನಾ ಹೋಳ್ಗೆನ. ಆದ್ರೂ ಎಲ್ಲೂ ಹಂಗೆ ಹರಿದು ಮಾಡೋದು ಏನೋ ಪ್ರಾಬ್ಲಮ್ ಇಲ್ಲ ರೀ. ಸ್ವಲ್ಪ ಕನಕ ಹೆಚ್ಚಾದಲ್ಲಿ ದಿಪ್ಪ ಕಾಣ್ತೈತಿ, ಕನಕ ತಿಳುವದಲ್ಲಿ ಹೂರ್ಣ ಹೂರ್ಣ ಕಾಣ್ತೈತಿ ಅಷ್ಟೇ ರೀ. ಅದನ್ನ ಬಿಟ್ಟರೆ ಏನಿಲ್ಲ ರೀ, ಹೋಳ್ಗೆ ಮಸ್ತ್ ಆಕ್ಕವು. ನೋಡಿರಿ, ಟ್ರೈ ಮಾಡಿ ನೋಡಿರಿ. ನೋಡಿರಿ ಇಲ್ಲಿ ಹೋಳ್ಗೆ ಎಷ್ಟು ಭಾರಿ ಆಗೈತೆ ರೀ ಅದು. ಈಗೀಗ ಅನ್ಕ ಹೋಳ್ಗೆ ತಿನ್ನೋದು ಕಡಿಮೆ ರೀ. ಅವಾಗೆಲ್ಲ ಭಾಳ ಹೋಳ್ಗೆ ತಿಂತಿದ್ರು. ಈಗೆಲ್ಲ ಹೋಳ್ಗೆ ತಿನ್ನಂಗಿಲ್ಲ ಭಾಳ ಯಾರು, ಭಾಳ ಕಪ್ಸಂಗಿಲ್ಲ ಹೋಳ್ಗೆ. ಸುಮ್ಮನೆ ದೇವ್ರ ನೈವೇದ್ಯ ಸಂಬಂಧ ಅಂದು ಹಾಕೋದು, ಮಾಡೋದಾರ ಮಾಡೋ ಖುಷಿಗೆ ಬೇಳೆ ಹಾಕ್ದಂಗೆ ರೀ ಹೆಚ್ಚಿಗೆ. ನಾನು ಹಂಗೆ ಮಾಡ್ತೇನೆ ರೀ, ಬೇಳೆ ಹಾಕೋದಿದ್ರೆ ಹೆಚ್ಚಿಗೆ ಹಾಕಿರ್ತೀನಿ. ಯಾಕಂದ್ರೆ ಬೇಳೆ ಅಡ್ಗೆ ಮಾಡೋದಂದ್ರೆ ಒಂಥರ ಏನೋ ಇಷ್ಟ ರೀ. ಹೀಗಾಗಿ ಬ್ಯಾಳಿನ ಹಾಕೊಂಡು ಎಂಥ ಸಣ್ಣ ಫಂಕ್ಷನ್ ಇರಲಿ ಏನೇ ಇರಲಿ ಬೇಳೆ ಒಂದು ಹಾಕೋದು ರೂಢಿ ರೀ ನನಗೆ. ಎಂಥ ಸಣ್ಣ ಅಮಾವಾಸ್ಯೆ ಇರಲಿ ಏನೇ ಇರಲಿ ಯಾವತ್ತು ಬೇಳೆ ಹಾಕೋದು ಅನ್ಕ ಯಾವತ್ತೂ ತಪ್ಸಂಗಿಲ್ಲ ರೀ.
ನಮ್ಮ ಹಳ್ಳಿ ಕಡೆ ಅದು ಬೇಳೆ ಹಾಕೋದು
ಅಂತಾರ್ರಿಪ್ಪ ಹೋಳ್ಗೆ ಮಾಡಕ್ಕೆ. ಅದಾದ್ಮ್ಯಾಗ ರೀ ಇಲ್ಲಿ ಮತ್ತು ಹೊಳ್ಳಿ ನೈವೇದ್ಯ ಆದ್ಮ್ಯಾಗ ಪೂಜೆ ಮಾಡಿದ್ದು ನೋಡಿರಿ ಅದು. ನೈವೇದ್ಯ ಮಾಡಿಕೊಂಡು ಪೂಜೆ ಮಾಡಿ ಊಟ ಮಾಡತ್ತ ನೋಡ್ರಿ ಈಗ. ಊಟ ಮಾಡ್ಕೊಂಡು ಡ್ಯೂಟಿಗೆ ಹೋಗ್ಬೇಕ್ರಿ. 9 ಆಗಕ್ಕೆ ಬಂದೈತ್ರಿ ಟೈಮ್. ಈ ಹುಣ್ಣಿಮೆ ಸಂಬಂಧ ಒಂದು ಸ್ವಲ್ಪ ಲೇಟ್ ಮಾಡೀನಿ ರೀ, ಹುಣ್ಣಿಮೆ ಅಡಿಗೆ ಇರ್ತೈತೆ ಅಂತಂದು. ನಮ್ಮ ಚೇತು ನೋಡಿರಿ ಫುಲ್ ರೆಡಿ ಆಗ್ಯಾಳ ಆಕಿನೂ. ಆಕಿನ ಅಂಗಡ್ಯಾಗ ಕೊಟ್ಟು ಹೋಗ್ತೇನೆ ರೀ ನಾ ಈಗ. ನೋಡಿರಿ ಹೆಂಗೆ ನಗ್ತಾಳೆ ನೋಡಿರಿ. ಆ ಥರ ಆಕಿನ ಅಂಗಡ್ಯಾಗ ಕೊಟ್ಟು ಬಂದು ನೋಡಿರಿ. ಬಸ್ 10 ಗಂಟೆಗೆ ಸಿಕ್ತ್ರಿ ನಂಗೆ ಬಸ್ಸ. 9:30 ಅದು ಬಂದೀನಿ ರೀ ನಮ್ಮ ಮನ್ಯಾಂದ 9:40ಕ್ಕದು. 10 ಗಂಟೆಗೆ ಸಿಕ್ತ್ರಿ ಬಸ್ಸ. ಏನೋ ಪುಣ್ಯ ಮುಂದಿನ ಬಸ್ ಹೋಗಿದ್ದಿಲ್ಲ ರೀ ಅದು. ಈ ಕಡೆ 10:15ಕ್ಕೆ ಐತ್ರಿ ಆಲ್ರೆಡಿ ಬಸ್ ಆ ಕಡೆ ಹೋಗೋದು. ಅಂದ್ರೆ ಏನು ರೀ ಈ ಕಡೆ ಬರೋದನ 10:10ಕ್ಕೇನೋ ಬಂದಿತ್ತು ರೀ. ಒಂದು 5 ನಿಮಿಷ ಟೈಮ್ ಇತ್ತು. ಆದರೂ ಆ ಕಡೆದು ಬರೋದು ಅದು ಲೇಟಾಗಿತ್ತು. ಹೀಗಾಗಿ ಟೈಮ್ ಮ್ಯಾಚ್ ಆದವ್ರು ಎರಡು ಸಿಕ್ತ್ರಿ ನನಗೂ ಬಸ್ಸ. ಸಿಕ್ತು ಅನ್ನೋದ್ರಾಗ ರಶ್ ಇದ್ದಿದ್ದಿಲ್ಲ ರೀ ಹಂಗೇನು ಭಾಳ, ಸ್ವಲ್ಪ ಇತ್ತು ರೀ. ಇತ್ತು ರೀ, ಅದೇನಿಲ್ಲ ಅಂತಲ್ಲ, ಸ್ವಲ್ಪ ಇತ್ತು ರಶ್, ಭಾಳ ಇದ್ದಿದ್ದಿಲ್ಲ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಇದೊಂದು ಸ್ವಲ್ಪ ಹಿಂದಿನ ಕ್ಲಿಪ್ಪಿಂಗ್ ಅದಾವ್ರಿ ಇವು. ಇದು ಯಾವಾಗಿಂದ ಅಂದ್ರೆ ರೀ, ರಥಸಪ್ತಮಿ ದಿನ ನೋಡಿರಿ. ರಥಸಪ್ತಮಿ ದಿನ ಎಕ್ಕಿ ಎಲೆ ಒಳಗೆ ಗೋಧಿ ಹಾಕಿ ದೀಪ ಹಚ್ಚೋದಿತ್ತು ನೋಡಿರಿ, ಅದು ಮಾಡೀನಿ ರೀ ನಾನು. ಅದು ಅದಾದ್ಮ್ಯಾಗ ಇದು ಫಲ ಎರೆಯೋದು ಅಂತಾರೆ ನೋಡ್ರಿಪ್ಪ ಮಕ್ಕಳಿಗೆ, ಹೆಣ್ಮಕ್ಳಿದ್ದು ಅಂದ್ರೆ ಮನ್ಯಾಗ ರಥಸಪ್ತಮಿ ದಿನ ಫಲ ಎರಿಬೇಕಂತ್ರಿ. ಹೀಗಾಗಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡೀನಿ ನೋಡಿರಿ ನಾನು. ಡೆಕೋರೇಷನ್ ಮಾಡ್ಕೊಂಡೀನಿ ರೀ ಇದನ್ನ ಸ್ವಲ್ಪ. ಅಂದ್ರೆ ಮೊನ್ನೆ ಇದ್ರೊಳಗೆ ಸಂಕ್ರಮಣದಾಗ ಆಗಿದ್ದಿಲ್ಲ ರೀ ಅವ್ರ ಫೋಟೋ ಶೂಟ್ ಸರಿಯಾಗಿ. ನಮಗೂ ಅಡ್ವಾನ್ಸ್ ಅಷ್ಟು ಪ್ಲ್ಯಾನು ಹಾಕಲಿಲ್ಲ ರೀ ನಾವು. ಮತ್ತು ಬರೋದು ಸಾಯಂಕಾಲ ಬರ್ತಾನ, ನಾ ಎಲ್ಲಿದ್ದು ಬ್ಯಾಡ ಬಿಡು ಅಂದು ಬಿಟ್ಟಿದ್ರು ಅದನ್ನ. ಬಿಟ್ಟಿದ್ದು ಅಂದ್ರೆ ಮಾಡಿದ್ರು ಸ್ವಲ್ಪ ಸಿಂಪಲ್ ಅಷ್ಟೇ ಮಾಡಿದ್ದು. ಕೈ ಸರಿಗೆ ಫಲ ಎರಿತಾರು ಹುಡುಗರಿಗೆ ರಥಸಪ್ತಮಿ ದಿನ ಅಂತಂದು ಅಂದ್ರೆ ರೀ. ಅಂದು ಕೇಳಿ ಆದ್ರೆ ಆತು, ಇದನ್ನ ಸ್ವಲ್ಪ ಹಿಂಗೆ ಮಾಡಿದ್ರೆ ಆತು ಬಿಡು ಅಂದ್ಕೊಂಡು ಹಿಂಗೆ ರೆಡಿ ಮಾಡಿದ್ದು ನೋಡಿರಿ. ಹೆಂಗೈತೆ ಅಂತ ಹೇಳ್ರಿ ನಮ್ಮ ಫೈನಲಾಗಿ. ನಮ್ಮ ಚಾರು ಅನ್ಕ ಫೋನ್ ಕೊಟ್ರೂ ಕುಂದಿರ್ತಿದ್ದಳ್ರಿ ಆಕಿ. ಫೋನ್ ಇಸ್ಕೊಂಡಿದ್ರೆ ಎದ್ದ ಬಿಡ್ತಾಳೆ ಆಕಿ. ಮತ್ತು ಚೀರ್ಯಾಡಿ ಹೇಳೋದು ಅದು ಮಾಡತ್ತಳ್ರಿ. ಹಿಂಗಾಗಿ ಫೋನ್ ಕೊಡೋಣ ಸುಮ್ಮ ಕೂತು ಬಿಟ್ಟಳು ಅಲ್ಲಿ. ಫಲ ಎರೆದು ಅದಾದ್ಮ್ಯಾಗ ಆರತಿ ಮಾಡತ್ತಾನ ನೋಡ್ರಿ ನಾ ಇಲ್ಲಿಗ. ನೋಡಿರಿ, ನಮ್ಮ ಮಗಳು ಎಷ್ಟು ಚಂದ ಕೂತತ್ತ ಸ್ವತಃ ನೋಡ್ರಿ. ಆಕೆ ಅನ್ಕ ಬಾರಿಕೆಗೆ ಹೊಂಟಾಳ್ರಿ ಸಣ್ಣಕಿ. ಆಕೆಗೆ ಒಂದು ಸ್ವಲ್ಪ ಸ್ಲೀವ್ ಲೂಸಾಗಿ ಹಿಂಗೆ ಭುಜ ಇಳಿದು ಕೆಳಗೆ ಬರತೈತ್ರಿ ಅದು ಡ್ರೆಸ್ ಚೈತುಂದು. ನೋಡ್ರಿ, ನಮ್ಮ ಚೈತು ಅಲ್ಲೂ ಸುಮ್ಮ ಕುಂದ್ರವಾಳ. ಹೆಂಗೆ ಕಿತ್ಬಿನ ವಿಷಯ ಮಾಡ್ರಿ. ಮುಂದಿನ ಸಾಮಾನು ಏನು ತಕೊಲಿ, ಏನು ಚೆಲ್ಲಿ, ಏನು ಉಳಿಸ್ಲಿ ಅಂತ ಇರ್ತಾಳ್ರಿ ಆಕಿ. ಆರತಿ ಮಾಡ್ಕೊಡುವಾಳ್ರಿ, ಆರತಿ ಹಿಡಿದು ಜಗ್ತಾಳೇನೋ ಅನ್ಬೇಕು ಹಂಗೆ ಮಾಡ್ತಾಳ್ರಿ. ವಿಡಿಯೋ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿರಿ, ಎಲ್ಲರೂ ಲೈಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ ನಾನು. ಎಲ್ಲರಿಗೂ ಬಾಯ್ ರೀ. ಇದು ರಥಸಪ್ತಮಿ ಫಲ ಎರೆಯೋದು ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಕಮೆಂಟ್ ಮಾಡಿ ಹೇಳ್ರಿ. ನಮಗೂ ಗೊತ್ತಿರ್ತದಲ್ಲ ರೀ ಯಾವಾಗ ಮಾಡೋದು, ಹಂಗೆ ಒಬ್ಬರು ಹೇಳ್ರಿ ನಮಗೆ, ಹೇಳ್ಕೊಡೋಣ ಮಾಡ್ಬೇಕಪ್ಪ ಅನಿಸಿ ಮಾಡಿದ್ರೆ ನಾವು. ಹೆಂಗೆ ಅನ್ಸೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನದು ಸಿಗ್ತೀನಿ ರೀ.